ಮರ ಅಂತ ಸರ್ ಇದು.
ಹಾಂ.
ಅಂದರೆ ಇದು ಊದ್ಬತ್ತಿಗೆ ಬಳಸ್ತಾರೆ, ಈ ಸ್ಮೆಲ್ಗೆ, ಸ್ಮೆಲ್ಲು ಬರಲಿ ಅಂತ.
ಹಾಂ ಹಾಂ ಹಾಂ.
ಇದು ಅಡಿಗೆ ಪಡಿಗೆ ಯಾವುದು ಹಾಕೋದಲ್ಲ, ಒರಿಜಿನಲ್ ಚಕ್ಕೆ ಅಲ್ಲ ಇದು.
ಹೌದಾ? ಹಾಂ ಹಾಂ.
ಕಾಡು ಚಕ್ಕೆ ಅಂತ.
ಹಾಂ ಹಾಂ ಹಾಂ.
ಹಾಂ.
ಆಮೇಲೆ ಇದರ
ಅಂದರೆ ಇದ್ರ ಇದರ ಚಕ್ಕೆನ ತೆಗೆದು
ಇಲ್ಲ ಸರ್, ಇದು ಹಾಂ ಇದ್ರ ಇದು ಇದ್ರ ಚಕ್ಕೆ
ಈ ಮರದೊಂದು ವಿಶೇಷತೆ ಹೇಳ್ತೀನಿ ಬಾಬಾಬಾ.
ಹಾಂ ಹಾಂ
ತೆಗೆದು.
ಈ ಮರದಲ್ಲಿ ನಾವು ಈ ಇಬ್ನಿ ಬೀಳೋ ಟೈಮಲ್ಲಿ ಈ ಮರದ ಚಕ್ಕೆ ಎಲ್ಲ ತಗೊಬಂದು ಅದನ್ನು ಕ್ಲೀನ್ ಮಾಡಿ ಆ, ರುಬ್ಬಿಟ್ಟು ತಂಬಿಟ್ಟು ಇದು ಹಿಟ್ಟು ಅಂತ ಮಾಡ್ತೀವಿ.
ಹಾಂ ಹಾಂ ಹಾಂ
ಆ, ರಾತ್ರಿ ಮಾಡಿ ಒಳ್ಳೆ ಅಂಬಲಿ ಇದು ಇದು ಹಲ್ವಾ ಥರ ಬರುತ್ತೆ.
ಹಾಂ ಹಾಂ.
ರಾತ್ರಿ ಮಾಡಿ ಆ ಹಂಚಿನ ಮೇಲೆ ಇಟ್ಟು ಇಬ್ಬನಿಲಿ ಬೇ ಬೆಳಗ್ಗೆ ತೆಗೆದು ತಿಂದರೆ ಭಾಳ ಹದವಾಗಿ ತಂಪಾಗಿರುತ್ತೆ.
ಓ ಹೌದಾ?
ತುಂಬ ಚೆನ್ನಾಗಿ ಮಾಡ್ತಾರೆ ಇದು.
ಹಾಂ ಹಾಂ.
ನಾವೆಲ್ಲ ಬಳಸ್ತೀವಿ ಆಗಾಗ.
ಅಂದರೆ ಇದು ಊದ್ಗಡ್ಡಿಗೆ ಮಾತ್ರ ಅಲ್ಲ, ಫುಡ್ ಥರನೂ ಯೂಸ್ ಮಾಡ್ತಾರೆ.
ಆ ಫುಡ್ಡು ಚಕ್ಕೆ ಫುಡ್ಡು ಥರ
ಹಾಂ, ಕಡಿಮೆ ಸರ್, ಭಾಳ ತುಂಬ ಕಡಿಮೆ.
ಹೌದಾ?
ಹಾಂ.
ತಂಪು ಕೊಡುತ್ತೆ.
ನೋಡಿ, ಎಲೆ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೌದು. ಇದ್ರಲ್ಲಿ ನೀವು ಮಾಡಲ್ವಾ?
ಇಲ್ಲ.
ಚಕ್ಕಿನ ಮಾಡಿ ಎಷ್ಟು ಅದು ಚೆನ್ನಾಗಿರುತ್ತೆ ಗೊತ್ತಾ? ಒಳ್ಳೆ ಹಲ್ವಾ ತಿನ್ನಂಗಿರುತ್ತೆ ಬೆಳಗ್ಗೆ. ಇಬ್ನಿಗೆ ಇಡ್ತಾರೆ.
ಒಂದು ಒರಿಜಿನಲ್ ಚಕ್ಕೆ ಇದೆ ಸರ್ ನಮ್ಮಲ್ಲಿ, ಒಂದೇ ಇದೆ.
ಹ್ಞೂ ಹ್ಞೂ ಹ್ಞೂ.
ಯಾವ ಬೇರೆ ಕಡೆ ಎಲ್ಲಿಲ್ಲ, ಒಂದೇ ಒಂದೇ ನಮ್ಮಲ್ಲಿ.
ಅದೇ ಅಡುಗೆ ಮಾಡೋಕ್ಕೆ.